Hello everyone, welcome to Anushruthi Art Zone. ನೋಡಿ, ಇದು ಟೊಮೆಟೊ ಸಾಸ್ನ ಬಾಟಲ್. ಸಾಸ್ ಎಲ್ಲ ಖಾಲಿಯಾಗಿ ತಳದಲ್ಲಿ ಸ್ವಲ್ಪ ಹತ್ತಿ ಕೂತಿದೆ. ಇದನ್ನು ಸಾಮಾನ್ಯವಾಗಿ ಹೀಗೆ ಬಿಸಾಕ್ಬಿಡ್ತೀವಿ ಅಲ್ವಾ? ನಾನಿವತ್ತು ನಿಮಗೆ ಇದನ್ನು ಕೂಡ ಹೇಗೆ ಬಳಸ್ಕೋಬಹುದು ಅಂತ ತೋರಿಸ್ತೀನಿ. ನೋಡಿದರೆ ಖಂಡಿತ ಆಶ್ಚರ್ಯ ಪಡ್ತೀರಾ. ಮೊದಲಿಗೆ ಅರ್ಧ ಲೋಟ ನೀರನ್ನ ಈ ಸಾಸ್ ಬಾಟಲ್ನ ಒಳಗಡೆ ಹಾಕಿ ಅದನ್ನೊಂದು ಬಟ್ಲಿಗೆ ತೆಗೆದುಕೊಂಡ್ಬಿಡಿ. ತಳದಲ್ಲಿ ಹತ್ತಿದ ಸಾಸ್ ಎಲ್ಲ ಆ ನೀರು ಜೊತೆಗೆ ಬರುತ್ತೆ. ಈಗ ಈ ಸಾಸ್ ಮತ್ತು ನೀರು ಮಿಶ್ರಣ ಆಗಿರೋ ಬಟ್ಟಲಿನೊಳಗಡೆ ತೊಳಿಬೇಕಾಗಿರುವಂತಹ ಹಿತ್ತಾಳೆ ದೀಪನ ಮುಳುಗಿಸಿ ಇಡಬೇಕು. ಎಣ್ಣೆ ಜಿಡ್ಡು ಆದಂತಹ ಭಾಗ ಪೂರ್ತಿ ಸಾಸ್ನ ನೀರು ಹತ್ತೋ ಹಾಗೆ ನೋಡಿ, ಅದರೊಳಗಡೆ ಈ ತರಹ ಕೈನಿಂದ ಸ್ವಲ್ಪ ತಿಕ್ಕಿ ಇಡಬೇಕು. ಟೊಮ್ಯಾಟೊ ಸಾಸ್ನಲ್ಲಿರುವ ಹುಳಿ ಅಂಶದಿಂದ ಹಿತ್ತಾಳೆ ಸಾಮಾನು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮತ್ತೊಂದು ವಿಷಯ, ನೀವಿಲ್ಲಿ ಕೇವಲ ಟೊಮ್ಯಾಟೊ ಸಾಸ್ನ ಬಳಸಬೇಕು. ಚಿಲ್ಲಿ ಅಥವಾ ಗಾರ್ಲಿಕ್ ಮಿಕ್ಸ್ ಆಗಿರುವಂತಹ ಟೊಮ್ಯಾಟೊ ಸಾಸ್ನ ಬಳಸಬೇಡಿ. ಇಷ್ಟಾದ ನಂತರ ಸ್ವಲ್ಪ ಹೊತ್ತು ಹೀಗೆ ಅದನ್ನು ಬಿಟ್ಬಿಡಿ. ಆಮೇಲೆ ನೋಡಿ, ಇದನ್ನು ಮೊದಲು ನೀರಿನಲ್ಲಿ ತೊಳೆದು ನಂತರ ಇದಕ್ಕೆ ಪಾತ್ರೆ ತೊಳೆಯುವಂತಹ ಲಿಕ್ವಿಡ್ ಅಥವಾ ವಿಮ್ ಸೋಪ್, ಎಕ್ಸೋ ಯಾವುದನ್ನಾದ್ರೂ ಸ್ವಲ್ಪ ಹಚ್ಚಿ ಕೈನಿಂದಾನೇ ತಿಕ್ಕಿ ತೊಳೆದ್ರೆ ಸಾಕು. ಇದನ್ನು ಕ್ಲೀನ್ ಮಾಡೋದಕ್ಕೆ ಮತ್ತೆ ಸ್ಕ್ರಬ್ಬರ್ ಬಳಸೋ ಅವಶ್ಯಕತೆ ಕೂಡ ಇಲ್ಲ. ನೋಡಿ, ಇಷ್ಟರಲ್ಲೇನೆ ದೀಪದಲ್ಲಿರೋ ಎಣ್ಣೆ ಜಿಡ್ಡು ಕೂಡ ಹೋಯ್ತು, ಹಾಗೇನೆ ಹಿತ್ತಾಳೆಗೆ ಸ್ವಲ್ಪ ಹೊಳಪು ಕೂಡ ಬರುತ್ತೆ. ಈಗ ನೋಡಿ, ಅದೇ ರೀತಿ ದೀಪದ ಕೆಳಗಡೆ ಇಟ್ಟಿರ್ತೀವಲ್ವ ಚಿಕ್ಕ ಪ್ಲೇಟು, ಅದರಲ್ಲೂ ಕೂಡ ಎಣ್ಣೆ ಬಸ್ದು ಬಿಟ್ಟಿರುತ್ತೆ. ಹಾಗಾಗಿ ಅದನ್ನು ಇಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೀವು ಈ ಐಡಿಯಾನ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ತರಹನೂ ಕ್ಲೀನ್ ಮಾಡ್ಕೋಬಹುದು ಅಂತ ನಿಮಗೆ ಗೊತ್ತಿರಲಿಲ್ಲ ಅಲ್ವಾ? ಇನ್ನು ನೆಕ್ಸ್ಟ್ ನೋಡಿ, ಇದು ಸ್ವಲ್ಪ ದೋಸೆ ಹಿಟ್ಟು ಉಳಿದ್ಬಿಟ್ಟಿದೆ. ಇದರಲ್ಲಿ ಸ್ವಲ್ಪನೇ ದೋಸೆ ಮಾಡೋಕ್ಕೂ ಆಗಲ್ಲ, ಅಲ್ಲದೆ ಇದು ತುಂಬಾ ಹುಳಿ ಕೂಡ ಆಗಿಬಿಟ್ಟಿತ್ತು. ಹಾಗೆ ಚೆಲ್ಲೋದು ಬದಲಿ ನೋಡಿ, ಇದನ್ನು ಸಿಂಕ್ನಲ್ಲಿರೋ ನಲ್ಲಿಗಳಿಗೆ ಹಚ್ಚಿ ತೊಳಿಬಹುದು. ನೋಡಿ, ಈ ತರಹ ಹುಳಿಯಾಗಿರುವಂತಹ ದೋಸೆ ಹಿಟ್ಟನ್ನು ನಲ್ಲಿಗೆ ಪೂರ್ತಿಯಾಗಿ ಹಚ್ಚಿಬಿಡಿ. ಆಮೇಲೆ ಒಂದೆರಡು ನಿಮಿಷ ಬಿಟ್ಟು ನಂತರ ನೀರಿನಿಂದ ಇದನ್ನು ತೊಳೆದ್ರೆ ನಲ್ಲಿಗಳ ಮೇಲಿದ್ದಂತಹ ನೀರಿನ ಕಲೆಯೆಲ್ಲ ಹೋಗಿ ಪೂರ್ತಿ ಫಳಫಳ ಅನ್ನೋ ಹಾಗೆ ಆಗುತ್ತೆ ಗೊತ್ತಾ? ನೋಡಿ, ಜಸ್ಟ್ ಹುಳಿ ಬಂದಿರುವಂತಹ ಹಿಟ್ಟನ್ನು ಹಚ್ಚಿ 5 ನಿಮಿಷ ಬಿಟ್ಟು ತೊಳೆದ್ರೆ ಸಾಕು, ಎಷ್ಟು ಕ್ಲೀನ್ ಅನಿಸುತ್ತೆ. ಸಿಂಕ್ನಲ್ಲಿರೋ ನಲ್ಲಿಗಳು ಬಾತ್ರೂಮ್ನಲ್ಲಿರೋದಾಗಲಿ ಪ್ರತಿದಿನ ಗಲೀಜಾಗ್ತಾನೆ ಇರುತ್ತೆ ಅಲ್ವಾ? ಹಾಗಾಗಿ ಈ ತರಹ ನೀವು ಕ್ಲೀನ್ ಮಾಡ್ಕೋಬಹುದು.
ನೋಡಿ, ಕೇವಲ ನಲ್ಲಿ ಮಾತ್ರ ಅಲ್ಲ, ಸಿಂಕ್ನಲ್ಲೂ ಕೂಡ ಈ ತರಹ ಸ್ವಲ್ಪ ನೀರು ಸೇರಿಸ್ಕೊಂಡ್ಬಿಟ್ಟು ಸಿಂಕ್ ಪೂರ್ತಿಯಾಗಿ ಇದನ್ನು ಸುರಿದ್ಬಿಡಿ. ಆ ನಂತರ ಒಂದು ಬ್ರಷ್ನಿಂದ, ಅಂದರೆ ಸಿಂಕ್ ತೊಳೆಯೋದಕ್ಕೆ ಉಪಯೋಗಿಸ್ತೀವಲ್ವ, ಆ ಬ್ರಷ್ನಿಂದ ಈ ತರಹ ನೀವು ಕ್ಲೀನ್ ಮಾಡಬಹುದು. ನಮ್ಮ ಚಾನಲ್ನಲ್ಲಿ ನಿಮಗೆ ಸಿಂಕ್ನಲ್ಲಿ ನೀರು ಬ್ಲಾಕ್ ಆದರೆ ಹೇಗೆ ಕ್ಲೀನ್ ಮಾಡ್ಕೋಬಹುದು, ಅಲ್ಲದೆ ನಲ್ಲಿಗಳನ್ನು, ಬಕೆಟ್ಗಳನ್ನು ಮನೆಯಲ್ಲೇ ಸುಲಭವಾಗಿ ಯಾವ ರೀತಿ ಕ್ಲೀನ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಎಷ್ಟೊಂದು ವಿಡಿಯೋಗಳು ಸಿಗುತ್ತೆ. ನೀವು ಯಾವುದನ್ನಾದರೂ ನೋಡಿಲ್ಲ ಅಂದರೆ ಖಂಡಿತ ಒಮ್ಮೆ ಚೆಕ್ ಮಾಡಿ ನೋಡಿ. ನೋಡಿ, ಬ್ರಷ್ನಿಂದ ತಿಕ್ಕಿದ ನಂತರ ಈ ತರಹ ನೀರು ಹಾಕಿ ತೊಳೆದ್ಬಿಟ್ರೆ ಸಾಕು, ಸಿಂಕ್ ಎಷ್ಟು ಕ್ಲೀನ್ ಆಯಿತು. ಸ್ವಲ್ಪನೂ ಸೋಪ್ ಬಳಸಿಲ್ಲ, ಆದ್ರೂ ಜಿಡ್ಡೆಲ್ಲ ಹೋಗಿದೆ. ಸ್ವಲ್ಪವೇ ಉಳಿದಿದ್ದ ಹಿಟ್ಟನ್ನು ಹಾಗೆ ಚೆಲ್ಲೋ ಬದಲಿ ಈ ತರಹ ಕ್ಲೀನ್ ಮಾಡಿ ಬಳಸ್ಕೋಬಹುದು ಅಲ್ವಾ? ನೀವು ಖಂಡಿತ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮನೆಗಳಲ್ಲೂ ಈ ರೀತಿ ಬಿಸ್ಕೆಟ್ಗಳನ್ನು ತರ್ತಿರ್ತೀರಿ ಅಲ್ವಾ? ಬಿಸ್ಕೆಟ್ ತಿಂದಾದಮೇಲೆ ಪ್ಯಾಕೆಟ್ನ ಬಿಸಾಕ್ಬಿಡ್ತೀವಿ. ಆದರೆ ನಾನಿವತ್ತು ಎಂಥ ಐಡಿಯಾ ತೋರಿಸ್ತಾ ಇದ್ದೀನಿ ಅಂತ ನೋಡಿದರೆ ನೀವು ಇನ್ಮೇಲೆ ಯಾವತ್ತೂ ಬಿಸ್ಕೆಟ್ ಪ್ಯಾಕೆಟನ್ನು ಬಿಸಾಕೋದಿಲ್ಲ. ಬಿಸ್ಕೆಟ್ ಪ್ಯಾಕೆಟ್ ಒಳಗಡೆ ಈ ತರಹ ಪ್ಲಾಸ್ಟಿಕ್ದು ಟ್ರೇ ಥರ ಇರುತ್ತಲ್ವಾ, ಇದರಿಂದ ಏನು ಮಾಡಬಹುದು ಅಂತ ನೋಡಿದರೆ ಖಂಡಿತ ಆಶ್ಚರ್ಯ ಪಡ್ತೀರಾ. ಮೊದಲಿಗೆ ಇದರಲ್ಲಿ ಹತ್ತಿರುವಂತಹ ಬಿಸ್ಕೆಟ್ನ ಪುಡಿ ಪುಡಿಯನ್ನು ಕ್ಲೀನ್ ಮಾಡ್ಕೊಳ್ಳಿ. ಒಂದು ಟಿಶ್ಯೂನಿಂದ ಒರೆಸ್ಕೊಂಡ್ರೆ ಸಾಕಾಗತ್ತೆ. ನೆಕ್ಸ್ಟ್ ನೋಡಿ, ಸ್ವಲ್ಪ ದಪ್ಪನಾಗಿರುವಂತಹ ಸೂಜಿ ತಗೊಳ್ಳಿ. ರೆಗ್ಯುಲರ್ ಆಗಿ ಬಟ್ಟೆ ಹೊಲಿಯೋಕ್ಕೆ ಉಪಯೋಗಿಸ್ತೀವಲ್ವ, ಅದಕ್ಕಿಂತ ಒಂದು ಚೂರು ದಪ್ಪ ಇರಬೇಕು. ಅದರಿಂದ ಈ ಪ್ಯಾಕೆಟ್ನ ಮೇಲೆ ನಿಮಗೆ ಬೇಕಾಗಿರುವಂತಹ ಡಿಸೈನ್ನ ಚುಚ್ಚುತ್ತಾ ಹೋಗಬೇಕು. ನಿಧಾನವಾಗಿ ಹುಷಾರಾಗಿ ಚುಚ್ಚುತ್ತಾ ಹೋಗಬೇಕಾಗುತ್ತೆ, ಇಲ್ಲ ಅಂದರೆ ಪ್ಲಾಸ್ಟಿಕ್ ಪೂರ್ತಿಯಾಗಿ ಹರಿದು ಬಿಡಬಹುದು. ನಿಮಗೆ ಹೀಗೆ ಡೈರೆಕ್ಟಾಗಿ ಸೂಜಿಯಿಂದ ಚುಚ್ಚೋಕೆ ಆಗಲಿಲ್ಲ ಅಂದರೆ ನೀವು ಪೆನ್ಸಿಲ್ನಿಂದ ಮೊದಲಿಗೆ ಮಾರ್ಕ್ ಮಾಡ್ಕೋಬಹುದು. ಆ ನಂತರ ಆ ಮಾರ್ಕ್ ಮೇಲೆ ಸೂಜಿಯಿಂದ ಚುಚ್ಚುತ್ತಾ ಹೋದರೆ ಸಾಕಾಗತ್ತೆ. ನೋಡಿ, ಇದು ಟ್ರಾನ್ಸ್ಪರೆಂಟಾಗಿ ಇರೋದ್ರಿಂದ ಅದರ ಮೇಲೆ ಏನು ಡಿಸೈನ್ ನಿಮಗೆ ಕಾಣಿಸ್ತಾ ಇಲ್ಲ. ನೀವು ಪೆನ್ಸಿಲ್ನಿಂದ ಹೇಗೆ ಬರೀತೀರೋ ಅದರ ಬದಲಿಗೆ ಸೂಜಿಯಿಂದ ಚಿಕ್ಕ ಚಿಕ್ಕ ತೂತುಗಳನ್ನು ಅದರ ಮೇಲೆ ಮಾಡ್ತಾ ಹೋಗಬೇಕಾಗತ್ತೆ. ಈಗ ನೋಡಿ, ನಾನಿಲ್ಲಿ ಒಂದು ಸೈಡ್ನಲ್ಲಿ ಡಿಸೈನ್ ರೆಡಿ ಮಾಡ್ಕೊಂಡಿದ್ದೀನಿ. ಇದರ ರಿಸಲ್ಟ್ ನಿಮಗೆ ವಿಡಿಯೋ ಕೊನೆಯಲ್ಲಿ ಗೊತ್ತಾಗುತ್ತೆ. ಪೂರ್ತಿಯಾಗಿ ವಿಡಿಯೋ ನೋಡಿ.
ನೆಕ್ಸ್ಟ್ ನೋಡಿ, ಈ ತರಹ ಪಾರ್ಸಲ್ ಬಾಕ್ಸ್ಗಳ ಮನೆಯಲ್ಲಿ ಇದ್ದೇ ಇರುತ್ತೆ ಅಲ್ವಾ, ಏನನ್ನಾದರೂ ತಂದಿರ್ತೀವಿ, ಈ ತರಹ ಬಾಕ್ಸ್ಗಳಲ್ಲಿ ಹಾಕಿ ಕೊಟ್ಟಿರ್ತಾರೆ. ಆಮೇಲೆ ಇದರಲ್ಲಿ ಏನೂ ಇಡೋದಕ್ಕೆ ಬಳಸೋದಕ್ಕೆ ಬೇಡ ಅನಿಸುತ್ತೆ. ಇಂತಹ ಬಾಕ್ಸ್ನ ಮುಚ್ಚಳನ ಉಪಯೋಗಿಸ್ಬಿಟ್ಟು ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತ ನೋಡಿ. ಈ ತರಹದ ವೇಸ್ಟ್ ವಸ್ತುಗಳನ್ನು ಉಪಯೋಗಿಸಿ ಕ್ರಾಫ್ಟ್ಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ತುಂಬಾ ಸಿಗುತ್ತೆ. ಒಂದು ಸಲ ಪ್ಲೇಲಿಸ್ಟ್ನ ಚೆಕ್ ಮಾಡಿ ನೋಡಿ. ಇಲ್ಲಿ ಮೊದಲಿಗೆ ಒಂದು ಪೇಪರ್ನ ತಗೊಳ್ಳಿ, ಹಾಗೆ ಒಂದು ಪೆನ್ಸಿಲ್. ಈ ಪ್ಲೇಟ್ ಯಾವ ಸೈಜಿಗಿದೆ ಅಲ್ವಾ, ಆ ಸೈಜಿಗೆ ಪೇಪರ್ನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ ನಂತರ ನಾನು ಇದರ ಮೇಲೆ ಒಂದು ಸ್ವಸ್ತಿಕ್ನ ಡಿಸೈನ್ ಬರೆದಿದ್ದೀನಿ. ನೋಡಿ, ಇಲ್ಲಿ ಈ ತರಹ ಒಂದು ಸ್ವಸ್ತಿಕ್ನ ಡಿಸೈನ್ ನಾನು ಮಾಡ್ಕೊಂಡಿದ್ದೀನಿ. ನೀವಿಲ್ಲಿ ನಿಮಗೆ ಇಷ್ಟ ಆಗಿರುವಂತಹ ಯಾವುದೇ ಡಿಸೈನನ್ನು ಕೂಡ ಪೇಪರ್ ಮೇಲೆ ಬರೆದುಕೊಳ್ಬಹುದು. ಈಗ ಈ ಡಿಸೈನ್ ಮಾಡ್ಕೊಂಡಿರುವಂತಹ ಪೇಪರ್ ಮೇಲೆ ಈ ಪ್ಲಾಸ್ಟಿಕ್ ಮುಚ್ಚಳ ಇತ್ತಲ್ವಾ, ಅದನ್ನು ಕರೆಕ್ಟಾಗಿ ಇಟ್ಕೊಂಡ್ಬಿಟ್ಟು ಒಂದು ಮಾರ್ಕರ್ನಿಂದ ಟ್ರೇಸ್ ಮಾಡಬೇಕು. ನೋಡ್ತಾ ಇದ್ದೀರಲ್ವಾ, ಪೇಪರ್ ಮೇಲೆ ಇರೋದು ಇಲ್ಲಿ ಟ್ರಾನ್ಸ್ಪರೆಂಟ್ ಮುಚ್ಚಳದಲ್ಲಿ ಕ್ಲೀನಾಗಿ ಕಾಣಿಸ್ತಾ ಇದೆ. ಅದರ ಮೇಲ್ಗಡೆ ನೀವು ಒಂದು ಮಾರ್ಕರ್ನಿಂದ ಟ್ರೇಸ್ ಮಾಡ್ತಾ ಹೋಗಬೇಕು. ಇಲ್ಲಿ ನಿಧಾನವಾಗಿ ಡಿಸೈನ್ನ ನೋಡ್ಕೊಂಡ್ಬಿಟ್ಟು ಟ್ರೇಸ್ ಮಾಡಿ, ಯಾಕೆ ಅಂದರೆ ಮಾರ್ಕರ್ನಲ್ಲಿ ಬರೆದಿರೋದು ಮತ್ತೆ ಅಳಿಸೋದಕ್ಕೆ ಬರೋದಿಲ್ಲ. ನೋಡಿ, ಈಗ ಟ್ರೇಸ್ ಮಾಡ್ಕೊಂಡ ನಂತರ ಪೇಪರ್ನಲ್ಲಿ ಯಾವ ಡಿಸೈನ್ ಇತ್ತಲ್ವಾ, ಆ ಡಿಸೈನ್ ಈ ಮುಚ್ಚಳದ ಮೇಲೆ ಕರೆಕ್ಟಾಗಿ ಬಂದಿದೆ. ನಂತರ ಒಂದು ಚಿಕ್ಕದಾದ ಕ್ರಾಫ್ಟ್ ಚಾಕು ಅಥವಾ ಒಂದು ಚಿಕ್ಕ ಬ್ಲೇಡ್ನ ಉಪಯೋಗಿಸ್ಬಿಟ್ಟು ಈ ಮಾರ್ಕರ್ನಿಂದ ಬರ್ಕೊಂಡಿದ್ವಿ ಅಲ್ವಾ, ಅದರ ಮೇಲ್ಗಡೆಗೆ ಕಟ್ ಮಾಡ್ತಾ ಬರಬೇಕು. ಆದಷ್ಟು ಹುಷಾರಾಗಿ ಮಾಡಿ, ಇಲ್ಲ ಅಂದರೆ ಪ್ಲೇಟೇ ಪೂರ್ತಿಯಾಗಿ ಕಟ್ಟಾಗಿ ಹೋಗಿಬಿಡಬಹುದು. ಈಗ ನೋಡಿ, ಆಲ್ಮೋಸ್ಟ್ ಇದು ಕಟ್ ಮಾಡ್ಕೊಂಡು ಆಯಿತು. ನಂತರ ಈ ರೀತಿ ಇದನ್ನು ಪೀಸನ್ನು ಹೊರಗೆ ತೆಗೆದುಬಿಡಿ. ವಿಡಿಯೋ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗಿದೆ ಹೇಗೆ ಕಟ್ ಮಾಡಿ ತೆಗೆದಿದ್ದು ಅಂತ. ಸರಿ, ಈಗಿದ್ರಿಂದ ಏನು ಮಾಡೋದು ಅಂತ ನಿಮಗೆ ಅನ್ನಿಸ್ತಾ ಇರಬೇಕಲ್ವಾ, ಬನ್ನಿ ತೋರಿಸ್ತೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದಂತಹ ಮುಚ್ಚಳನ ನೀವು ಇಟ್ಬಿಟ್ಟು ಇದರ ಮೇಲೆ ರಂಗೋಲಿ ಪುಡಿಯಿಂದ ಈ ರೀತಿ ಕವರ್ ಮಾಡ್ತಾ ಹೋಗಬೇಕು. ಹೀಗೆ ನೋಡಿ, ಈ ಪ್ಲೇಟ್ನ ಮೇಲೆ ರಂಗೋಲಿ ಪುಡಿಯನ್ನು ಹರಡ್ತಾ ಬರಬೇಕು. ನಂತರ ನಿಧಾನವಾಗಿ ಪ್ಲೇಟ್ನ ಎತ್ಕೊಂಡ್ಬಿಡಿ. ನೋಡಿ, ಎಷ್ಟು ಚಂದ ಸ್ವಸ್ತಿಕಿಲ್ಲಿ ಮೂಡಿ ಬಂತು ಅಲ್ವಾ.
ಹಾಗೆಯೇ ನಾವು ಬಿಸ್ಕೆಟ್ನ ಪ್ಯಾಕೆಟ್ನಿಂದ ಒಂದು ಡಿಸೈನ್ ಮಾಡ್ಕೊಂಡಿದ್ವಿ ಅಲ್ವಾ, ಅದರಲ್ಲೂ ಕೂಡ ಈ ರೀತಿ ರಂಗೋಲಿ ಪುಡಿಯನ್ನು ಹರಡ್ಕೊಂಡ್ಬಿಟ್ಟು ನಂತರ ನಿಧಾನವಾಗಿ ಆ ಪ್ಯಾಕೆಟ್ನ ಮೇಲೆ ತೆಗಿಬೇಕು. ನೋಡಿ ಎಷ್ಟು ಚಂದದ ರಂಗೋಲಿ ರೆಡಿ ಆಯಿತು ಅಲ್ವಾ. ಬಿಸಾಕುವಂತಹ ವೇಸ್ಟ್ ವಸ್ತುಗಳನ್ನು ಉಪಯೋಗಿಸಿ ನೀವೇ ಒಂದು ರಂಗೋಲಿ ಟ್ರೇಗಳನ್ನು ತಯಾರು ಮಾಡ್ಕೊಳ್ಬಹುದು. ಈ ವಿಡಿಯೋ ಖಂಡಿತವಾಗೂ ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಇರುತ್ತೆ. ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತೆ ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಧನ್ಯವಾದಗಳು.